ಜನವರಿ ಹದಿನೆಂಟು ಎರಡು ಸಾವಿರದ ಇಪ್ಪತ್ತಾರು. ಅಣ್ಣ, ಇವತ್ತು K N N ಮಂಡಿಯಲ್ಲಿ ಯಾವ್ಯಾವ ಟೊಮಾಟೊ ಏನೇನು ರೇಟ್ ಹೋಗಿದೆ ಅಂತ ತಿಳಿಸ್ಕೊಡಿ ಅಣ್ಣ.
ಇವತ್ತೇನು ನಾಟಿ ಟೊಮಾಟೊ ತರ್ಡ್ ಕ್ವಾಲಿಟಿ ಮಾಲ್ ಐವತ್ತು ರೂಪಾಯಿಂದ ನೂರೈವತ್ತು ರೂಪಾಯಿ ಆಗಿದೆ. ಸೆಕೆಂಡ್ ಕ್ವಾಲಿಟಿ ಮಾಲ್ ನೂರೈವತ್ತರಿಂದ ಇನ್ನೂರೈವತ್ತು ಆಗಿದೆ. ಫೈನ್ ಕ್ವಾಲಿಟಿ ಮಾಲ್ ಇನ್ನೂರೈವತ್ತರಿಂದ ಮುನ್ನೂರ ಇಪ್ಪತ್ತು ಮೂವತ್ತು ಟಾಪ್ ಆಗಿದೆ. ಮುನ್ನೂರ ಮೂವತ್ತು ರೂಪಾಯಿ ಟಾಪ್ ಅಂಡ್ ಟಾಪ್ ಆಗಿದೆ. ಸೀಡ್ ಬಂದ್ಬಿಟ್ಟು ಐವತ್ತು ರೂಪಾಯಿಂದ ಇನ್ನೂರು ರೂಪಾಯಿ ಥರ್ಡ್ ಕ್ವಾಲಿಟಿ ಆಗಿದೆ. ಇನ್ನೂರಿಂದ ಮುನ್ನೂರು ರೂಪಾಯಿ ಸೆಕೆಂಡ್ ಕ್ವಾಲಿಟಿ. ಟಾಪ್ ಕ್ವಾಲಿಟಿ ಬಂದು ಮುನ್ನೂರಿಂದ ನಾನ್ನೂರು ರೂಪಾಯಿ ಆಗಿದೆ. ಟಾಪ್ ಅಂಡ್ ಟಾಪ್ ನಾನ್ನೂರು ರೂಪಾಯಿ ಆಗಿದೆ. ಅಂದ್ರೆ ದಪ್ಪ ಶೈನಿಂಗು ಕಲರ್ ಇರೋದು ನಾನ್ನೂರು ರೂಪಾಯಿ ಆಗಿದೆ. ಪೊಸಿಷನ್ ಸ್ವಲ್ಪ ಇನ್ನೂ ಒಂದನೇ ತಾರೀಕುವರೆಗೂ ಇದೇ ತರ ಮುಂದುವರಿಯುತ್ತೆ ಎಲ್ಲ ಲಕ್ಷಣಗಳು ಕಾಣಿಸ್ತಾ ಇದೆ. ರೈತರು ದಯವಿಟ್ಟು ಬರ್ತಿ ತಗೊಂಬನ್ನಿ. ಬರ್ತಿ ಇಲ್ಲ ಅಂತಂದ್ರೆ ಸೇಲ್ ಮಾಡೋದು ತುಂಬಾ ಕಷ್ಟ ಆಗುತ್ತೆ. ಮತ್ತೆ ಮುಕ್ಕಾಲ್ ಬರ್ತಿ ತಗೊಂಡು ನಿಮ್ಗೆ ಲಾಸ್ ಆಗೋದು. ಮೂರ್ ಕೆಜಿ ಕಡಿಮೆ ಇತ್ತು ಅಂತಂದ್ರೆ ಇಲ್ಲಿ ಸಿಕ್ಕಾಪಟ್ಟೆ ರೇಟ್ ಕಡಿಮೆ ಹೋಗುತ್ತೆ. ಮತ್ತೆ ಏನ್ ವೇಸ್ಟ್ ಮ್ಯಾನೇಜ್ಮೆಂಟ್ ಐತೆ, ಜ್ಯೂಸ್ ಆಗತ್ತೆ ಟೊಮಾಟೊ ದಯವಿಟ್ಟು ತರಕ್ ಹೋಗ್ಬೇಡ್ರಿ. ಇಪ್ಪತ್ತು ರೂಪಾಯಿಗೆ ಮಾರಿದ್ರೆ ನಿಮ್ಗೆ ಏನು ಸಿಕ್ಕೋದಿಲ್ಲ. ಪದೇ ಪದೇ ಹೇಳ್ತಾನೆ ಇದ್ದೀನಿ, ಅದು ತರದೇ ಇದ್ರೆ ನೀವು ಮಾರ್ಕೆಟ್ಗೆ ಮಾರ್ಕೆಟ್ ಅಲ್ಲಿ ಒಳ್ಳೆ ಮಾಲ್ಗೆ ಒಂದು ಹತ್ತು ಇಪ್ಪತ್ತು ರೂಪಾಯಿ ಜಾಸ್ತಿ ಹೋಗುತ್ತೆ, ನಿಮ್ಗೂ ಅನುಕೂಲ ಆಗುತ್ತೆ, ನಮಗೂ ಅನುಕೂಲ ಆಗುತ್ತೆ. ದಯವಿಟ್ಟು ರೈತರು ಸಹಕಾರ ಕೊಡಬೇಕಾಗಿ ಪದೇ ಪದೇ ಮನವಿ ಮಾಡ್ತಾ ಇದ್ದೀನಿ. ದಯವಿಟ್ಟು ಸಹಕಾರ ಕೊಡಿ.